ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯಯ್ಯ, ಹೊರಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ, ಕಡಿಹಕ್ಕೆ ಬಡಿಹಕ್ಕೆ ತಂದೆನ್ನ ಕಡೆಯಾಣೆಯ ಮಾಡಿ ನಿಮ್ಮ ಶರಣರ ಪಾದದ ತೊಡುಗೆಯ ಮಾಡಿ ಸಲಹು ಕೂಡಲ ಸಂಗಮದೇವ ಅನ್ನುವ ಬಸವಣ್ಣನವರ ವಾಣಿಯನ್ನು ಸ್ಮರಿಸಿಕೊಳ್ತಾ, ಈ ವಚನದಲ್ಲಿ ಬಸವಣ್ಣನವರು ತಮ್ಮನ್ನು ತಾವೇ ಆತ್ಮವಿಮರ್ಶೆ ಮಾಡಿಕೊಳ್ತಾರೆ. ಕರಗಿಸಿ ಎನ್ನ ಮನದ ಕಾಳಿಗೆಯ ಕಳೆಯಯ್ಯ, ಹೊರಗೆ ಬಣ್ಣಕ್ಕೆ ತಂದೆನ್ನು ತಂದೆನ್ನ ಪುಟವಿಕ್ಕಿ ನೋಡಯ್ಯ, ಕಡಿಹಕ್ಕೆ ಬಡಿಹಕ್ಕೆ ತಂದನ್ನ ಕಡೆಯಾಣೆಯ ಮಾಡಿ ನಿಮ್ಮ ಶರಣರ ಪಾದದ ತೊಡುಗೆಯ ಮಾಡಿ ಸಲಹು ಕೂಡಲ ಸಂಗಮ ದೇವ. ಯಾವ ಮಹಾನ್ ನಾಯಕ ಮೊದಲು ತನ್ನ ಆತ್ಮವಿಮರ್ಶೆಯನ್ನು ಮಾಡಿಕೊಳ್ತಾನೆ, ತನ್ನ ಆತ್ಮ ನಿರೀಕ್ಷೆಯನ್ನು ಮಾಡಿಕೊಳ್ತಾನೆ, ಆತ ನಿಜವಾದ ಅರ್ಥದಲ್ಲಿ ನಾಯಕನಾಗ್ತಾನೆ. ಸಮಾಜಕ್ಕೆ ಬೋಧನೆ ಮಾಡುವ ಮುನ್ನ ತನ್ನ ಅಂತರಂಗದ ಸ್ವಚ್ಛತೆಯನ್ನು, ಶುದ್ಧತೆಯನ್ನು ಕಾಪಾಡಿಕೊಳ್ಳುವವನು ನಾಯಕನಾಗ್ತಾನೆ. ಇಂದು ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು ನಗರ ಜಿಲ್ಲಾ ಘಟಕ ಕದಳಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನನ್ನ ಆತ್ಮೀಯ ಗೆಳೆಯರಾದ ನಾಗರಾಜ ಮೂರ್ತಿಯವರು ಹಮ್ಮಿಕೊಂಡಿದ್ದಾರೆ. ನಾಗರಾಜ ಮೂರ್ತಿಯವರು ನಿಜವಾದ ಅರ್ಥದಲ್ಲಿ ಉತ್ತಮ ಸಂಸ್ಕೃತಿ ಸಾಹಿತ್ಯಕ್ಕೆ ಸಂಬಂಧಿಸಿದ ಬಹುದೊಡ್ಡ ಸಂಘಟಕರು. ಇಂತಹ ಸೃಜನಶೀಲ ಕಾರ್ಯಕ್ರಮಗಳಿಗೆ ಕಲ್ಪನೆ ಬರುವಂತಹದ್ದೇ ಆ ವ್ಯಕ್ತಿಯಿಂದ. ಅದಕ್ಕಾಗಿ ನಾನು ಮೊದಲು ನನ್ನ ಗೆಳೆಯರಾದ ನಾಗರಾಜ ಮೂರ್ತಿಯವರನ್ನು, ಈಗ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರೂ ಆಗಿದ್ದಾರೆ, ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಮಾರಂಭದಲ್ಲಿ ಈ ನಾಡು ಕಂಡಂತಹ ಬಹುದೊಡ್ಡ ಸಾಹಿತಿ, ಖ್ಯಾತ ವಿಮರ್ಶಕಿ ಡಾಕ್ಟರ್ ಎಂ ಎಸ್ ಆಶಾದೇವಿಯವರಿದ್ದಾರೆ. ಶ್ರೀಮತಿ ಲೀಲಾದೇವಿ ಪ್ರಸಾದ್ ಅವರು, ನಮಗೆಲ್ಲರಿಗೂ ಹಿರಿಯ ಅಕ್ಕ ಲೀಲಾದೇವಿ ಪ್ರಸಾದ್ ಅವರು ತೊಂಬತ್ತು ವರ್ಷದ ತರುಣಿ ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಈ ಮಹಿಳಾ ಗರಡಿಗೆ ನಾಯಕಿಯಾದ ಪ್ರಮೀಳಾ ಗರಡಿಯವರೇ, ಇಂದು ಕೃತಿಯನ್ನು ರಚನೆ ಮಾಡಿ ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಪುಷ್ಪ ಬಣಕಾರ್ ಅವರೇ, ಮಧುರಾ ಅಶೋಕ್ ಕುಮಾರ್ ಅವರೇ, ಗೀತಾ ಜಯಂತ್ರವರೇ, ಪ್ರಮೀಳಾ ಪಾಲನೇತ್ರ ಅವರೇ, ಎಲ್ಲ ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿರುವಂತಹದ್ದು ತುಂಬ ಅಭಿನಂದನಾರ್ಹ. ನಾನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಪತ್ರ ಬರೆದು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ, ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಸಂಸ್ಕೃತಿ ಅಂದ್ರೇನು? ಒಬ್ಬ ತತ್ವಜ್ಞಾನಿ ಹೇಳ್ತಾನೆ, culture is the pursuit towards perfection ಅಂತ. ಪರಿಪೂರ್ಣತೆಯೆಡೆಗೆ ನಮ್ಮ ಪಯಣವೇ ಸಂಸ್ಕೃತಿ. ಆ ಪರಿಪೂರ್ಣತೆಯ ಕಡೆಗೆ ನಮ್ಮ ಪಯಣ ಇದೆಯಲ್ಲ, ಹಾದಿ ಇದೆಯಲ್ಲ, ಪ್ರವಾಸ ಇದೆಯಲ್ಲ, ಅದು ಅನೇಕ ಆಯಾಮಗಳನ್ನು ಒಳಗೊಂಡಿರ್ತದೆ. ಸಂಸ್ಕೃತಿಗೆ ಅನೇಕ ಆಯಾಮಗಳಿವೆ. ಅದು ಧರ್ಮ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಸಾಹಿತ್ಯಿಕ ಸೇವೆ ಇರ್ಬೋದು, ಕಲಾ ಪ್ರಾಕಾರ ಇರ್ಬೋದು, ವೈಜ್ಞಾನಿಕ ಚಿಂತನೆ ಇರ್ಬೋದು. ಹೀಗೆ ಸಂಸ್ಕೃತಿ ಎನ್ನುವಂತಹ ಆ ಪದಕ್ಕೆ ಒಂದು ವಿಶಿಷ್ಟವಾದ ವೈವಿಧ್ಯಮಯವಾದ ಆಯಾಮಗಳಿವೆ. ಕವಿ ಒಂದು ಮಾತನ್ನು ಹೇಳ್ತಾನೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಹೇಳಿ. ಕೇವಲ ಅಧ್ಯಯನಶೀಲತೆಯಿಂದ ಸಿಗುವ ಅನುಭವ ಅನುಭಾವ ಆಗಲಿಕ್ಕೆ ಸಾಧ್ಯವಿಲ್ಲ. ಅನುಭವ ಅನುಭವ ಆಗಬೇಕಾದ್ರೆ ನುಡಿ ನಡೆಯಲ್ಲಿ ಪೂರ್ಣಗೊಳ್ಳಬೇಕು. ನಡೆ ಶುಚಿ ಇರಬೇಕು, ನುಡಿ ಶುಚಿ ಇರಬೇಕು, ತನು ಶುಚಿ ಇರಬೇಕು, ಮನ ಶುಚಿ ಇರಬೇಕು, ಭಾವ ಶುಚಿ ಇರಬೇಕು. ಅದನ್ನೇ ಅಕ್ಕ ಮಹಾದೇವಿ ಪಂಚತೀರ್ಥಗಳು ಅಂತ ಹೇಳ್ತಾರೆ. ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ. ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರು ಆವತ್ತಿನ ಕಾಲಘಟ್ಟದ ಸಾಮಾಜಿಕ ರೋಗಗಳಿಗೆ, ಧರ್ಮದ ಹೆಸರಿನಲ್ಲಿ ನಡೀತಾ ಇದ್ದಂತಹ ಮೌಢ್ಯತೆಯ ಆಚರಣೆಗಳಿಗೆ, ಹೆಣ್ಣು ಎಂಬ ಒಂದೇ ಕಾರಣಕ್ಕಾಗಿ ಶೋಷಣೆಗೆ ಒಳಪಟ್ಟಿದ್ದ ಆ ಸ್ತ್ರೀ ಸಮಾನತೆಯ ಒಳಗಿನ ಅಂತಃಕರಣದ ಕರೆಗೆ ಓಗೊಟ್ಟು ಒಂದು ವಿನೂತನವಾದಂಥ ಸಮಗ್ರ ಕ್ರಾಂತಿಯನ್ನು ಮಾಡ್ತಾರೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರಿಬೇಕಾದ್ರೆ ಅವರು ನಡೆಸಿದಂತಹ ಕ್ರಾಂತಿ ಏಕಮುಖವಾದದ್ದಲ್ಲ, ಅದು ಬಹುಮುಖವಾದಂಥದ್ದು. ಎಲ್ಲ ಸ್ತರಗಳನ್ನು ನಾವು ಅನೇಕ ಕ್ರಾಂತಿಗಳನ್ನು ನೋಡಿದ್ದೇವೆ, ಅನೇಕ ಕ್ರಾಂತಿಕಾರಕರನ್ನು ವಿಶ್ವದಲ್ಲಿ ನೋಡಿದ್ದೇವೆ. ಆ ಎಲ್ಲ ಕ್ರಾಂತಿಕಾರರು ಅವತ್ತಿನ ಸಮಾಜದ ಒಂದು ಸಮಸ್ಯೆಯನ್ನು, ಒಂದು ಸಾಮಾಜಿಕ ಆಯಾಮವನ್ನು ಮುಂದಿಟ್ಟುಕೊಂಡು ಕ್ರಾಂತಿ ಮಾಡಿದ್ದಾರೆ ಅಥವಾ ಕ್ರಾಂತಿಯ ಕಹಳೆಯನ್ನು ಊದಿದ್ದಾರೆ, ಸಿಡಿದೆದ್ದಿದ್ದಾರೆ. ಆದರೆ ನಮ್ಮ ಬಸವಣ್ಣ, ನಿಮ್ಮ ಬಸವಣ್ಣ, ಸಮಾಜದ ಎಲ್ಲ ಸ್ತರಗಳಲ್ಲಿನ ನೋವುಗಳಿಗೆ ಸ್ಪಂದಿಸಿದ ಮಹಾನ್ ನಾಯಕ ಬಸವಣ್ಣ. ಕೇವಲ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕ, ವಿಶ್ವದ ಗುರು. ಕಾರಣ, ಆ ರೀತಿ ಯೋಚನೆ ಮಾಡಿದಂಥ ಮತ್ತೊಬ್ಬ ಧರ್ಮ ಅಂತ ಹೇಳ್ಬೋದು, ಸಮಾಜ ಅಂತ ಹೇಳ್ಬೋದು, ಸಾಹಿತ್ಯ ಪ್ರಕಾರ ಅಂತ ಹೇಳ್ಬೋದು, ಎಲ್ಲ ರಂಗಗಳಲ್ಲಿ ಮಾಡಿದಂತಹ ಹೊಸ ಚಿಂತನೆಯ ಲಹರಿ ಇದೆಯಲ್ಲ, ಅದಕ್ಕೆ ನಾವು ಸಾಂಸ್ಕೃತಿಕ ನಾಯಕರು ಅಂತ ಕರಿತೇವೆ. ಒಬ್ಬ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನೆ, ಬಸವಣ್ಣನಲ್ಲಿ ಎಲ್ಲವನ್ನೂ ಎಲ್ಲವೂ ಒಳಗೊಂಡಿದೆ. ಬಹುತ್ವ ಅನ್ನುವಂಥ ಪದ ಬಹಳ ಅರ್ಥಪೂರ್ಣ. ಎಲ್ಲವನ್ನೂ ಒಳಗೊಂಡಿರುವಂತಹ ವಿಚಾರಧಾರೆ ಯಾವುದಾದ್ರೂ ಪ್ರಪಂಚದಲ್ಲಿದ್ದರೆ ಅದು ಬಸವಣ್ಣನವರ ವಿಚಾರಧಾರೆ ಮಾತ್ರ. ಒಬ್ಬ ತತ್ವಜ್ಞಾನಿ ಹೇಳ್ತಾನೆ, the preachings of Basava is like a ocean into which all the earlier thoughts flowed in, from which all the later thoughts flowed out. Kind like Buddha, gentle like Jesus, simple like Mahavir, bold like Muhammad, Basava strikes us as a wonder of creation. ಎಂಥ ಅದ್ಭುತವಾದಂತಹ ಮಾತು. ಬಸವಣ್ಣ ಈ ವಿಶ್ವದ ವಿಸ್ಮಯ. ಬಸವಣ್ಣನಲ್ಲಿ ಬುದ್ಧನ ಅಹಿಂಸೆಯನ್ನು ಕಾಣ್ತೇವೆ, ದಯೆಯನ್ನು ಕಾಣ್ತೇವೆ, ಮಹಾವೀರರ ಸರಳತೆಯನ್ನು ಕಾಣ್ತೇವೆ, ಯೇಸು ಕ್ರಿಸ್ತನ ಅನುಕಂಪವನ್ನು ಕಾಣ್ತೇವೆ, ಮಹಮ್ಮದ್ ಪೈಗಂಬರರ ಆತ್ಮವಿಶ್ವಾಸವನ್ನು ಕಾಣ್ತೇವೆ. ಹೀಗಾಗಿ ಬಸವಣ್ಣ ಏನು ಅಂತಂದರೆ, ವಿಚಾರಧಾರೆ ಏನು ಅಂತಂದರೆ, ಬಸವಣ್ಣನವರ ವಿಚಾರಧಾರೆ ಒಂದು ಮಹಾಸಾಗರ ಇದ್ದಾಗೆ. ಆ ಸಾಗರಕ್ಕೆ ಬಸವ ಪೂರ್ವದ ಎಲ್ಲ ವಿಚಾರಧಾರೆಗಳು ಬಂದು ಸೇರಿಕೊಂಡಿವೆ. ಆನಂತರ ಎಲ್ಲ ಸ್ತರಗಳಿಗೆ ಆ ವಿಚಾರಧಾರೆ ಹರಿದು ಹೋಗಿದೆ. ಹೀಗಾಗಿ Basaveshwara is a wonder of creation. ಈ ವಿಶ್ವದ ವಿಸ್ಮಯವಾದಂಥ ಬಸವಣ್ಣ ವಿಶ್ವದ ಸಾಂಸ್ಕೃತಿಕ ನಾಯಕ. ನಮ್ಮ ಸರ್ಕಾರವನ್ನು ಅಭಿನಂದಿಸ್ತೇನೆ. ಏಕೆಂದರೆ ಸಾಂಸ್ಕೃತಿಕ ನಾಯಕ ಅಂತಂದರೆ ಇಡೀ ಕರ್ನಾಟಕದ ಸಂಸ್ಕೃತಿಯ ಸಂಕೇತವಾದಂಥ ಏಕ ವ್ಯಕ್ತಿಯನ್ನು ಘೋಷಣೆ ಮಾಡಿದಂಥ ಸರ್ಕಾರವನ್ನು ಅಭಿನಂದಿಸಲೇಬೇಕು. ಅನೇಕ ಜನ ಪ್ರಶ್ನೆ ಮಾಡಬಹುದು, ಯಾಕೆ ಇವರಿಲ್ವೇ, ಅವರಿಲ್ವೇ, ಅವರಿಲ್ವೇ ಅಂತ ಹೇಳಿ. ಆದರೆ ಎಲ್ಲರನ್ನೂ ಒಳಗೊಂಡ ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತಹ ಕಾಯಕಕ್ಕೆ, ದಾಸೋಹಕ್ಕೆ, ವೈಚಾರಿಕ ಚಿಂತನೆಗೆ, ಸ್ತ್ರೀ ಸಮಾನತೆಗೆ ಒತ್ತನ್ನು ಕೊಟ್ಟಂಥ ಸಮಗ್ರ ಬದುಕಿನ ದರ್ಶನವನ್ನು ಮಾಡಿಸಿದ ಏಕೈಕ ದಾರ್ಶನಿಕರ ದಾರ್ಶನಿಕ ಅಂದರೆ ಬಸವಣ್ಣನವರು. ಅವರ ಒಂದು, ನಾನು ಹೆಚ್ಚು ಮಾತನಾಡಲಾರೆ, ಅವರ ಒಂದು ವಚನ ಇವತ್ತು ವಿಶ್ವಕ್ಕೆ ಕೊಟ್ಟಂಥ ಸಂವಿಧಾನ, ಮಾನವ ಲೋಕಕ್ಕೆ ಕೊಟ್ಟಂಥ ಸಂವಿಧಾನ, ಇಡೀ ಜಗತ್ತಿಗೆ ಕೊಟ್ಟಂಥ ಮಾರಲ್ ಕೋಡ್ ಆಫ್ ಕಾಂಡಕ್ಟ್, ಅದೇನು ಎಷ್ಟು ಸರಳ ಅದು. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಈ ಒಂದು ವಚನವನ್ನು ಇಡೀ ಸಂವಿಧಾನ ಮೂಲತತ್ವಗಳಲ್ಲಿ ಅದು ಆವರಿಸಿಕೊಂಡಿದೆ. ಇಡೀ ಸಂವಿಧಾನ ಆವರಿಸಿಕೊಂಡಿರುವ ಒಂದು ಸುಂದರವಾದ ಸಮಗ್ರ ವಚನ ಇದು. ಯಾವ ಕಾಲಕ್ಕೆ ಕಳಬೇಡ ಅನ್ನುವ ತತ್ವವನ್ನು ನಾವು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ, ಯಾವ ಕಾಲಕ್ಕೆ ಕೊಲಬೇಡ ಅನ್ನುವಂಥ ಆ ನೀತಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದು ಸಪ್ತಸೂತ್ರಗಳು. ಮಹಾತ್ಮ ಗಾಂಧೀಜಿಯವರು ಸಪ್ತಸೂತ್ರ ಕೊಟ್ಟರು. ಅವರು ಹೇಳಿದಂಥದ್ದು ತಮಗೆಲ್ಲ ಗೊತ್ತಿದೆ. ಸೈನ್ಸ್ ವಿತೌಟ್ ರಿಲಿಜಿಯನ್, ಆ ರೀತಿ ಏಳು ಸೂತ್ರಗಳನ್ನು ಪ್ರತಿಪಾದನೆ ಮಾಡಿ, ತತ್ವರಹಿತ ರಾಜಕೀಯ, ನೀತಿರಹಿತ ವ್ಯಾಪಾರ, ಆತ್ಮರಹಿತ ಭೋಗ, ಶೀಲರಹಿತ ಶಿಕ್ಷಣ, ಮಾನವೀಯತೆ ಇಲ್ಲದ ವಿಜ್ಞಾನ, ದುಡಿಮೆ ಇಲ್ಲದ ಸಂಪತ್ತು. ಏನು ತತ್ವ, ಈ ತತ್ವಗಳನ್ನು, ನೀತಿ ಸೂತ್ರಗಳನ್ನು ಪ್ರತಿಪಾದನೆ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಾವು ಸಂವಿಧಾನದಲ್ಲಿ ಕಾಣ್ತಕ್ಕಂಥ ತತ್ವಗಳು. ನಮ್ಮ ಸಂವಿಧಾನ ಬಸವಣ್ಣನವರ ಎಲ್ಲ ವಿಚಾರಧಾರೆಯನ್ನು, ಬಹುಶಃ ಸಂವಿಧಾನ ರಚನಾಕಾರರಿಗೆ ಬಸವಣ್ಣನವರ ಪರಿಚಯ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ. ಅನೇಕ ಸ ನಮ್ಮ ಪ್ರಧಾನಮಂತ್ರಿಗಳು ಆಗಾಗ್ಗೆ ಹೇಳ್ತಾ ಇರ್ತಾರೆ, ಅನುಭವ ಮಂಟಪದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೀಲಿಕ್ಕೆ ಮತ್ತೊಂದು ಕಾರಣ, ಅವರು ಮಹಾನ್ ಪ್ರಜಾಪ್ರಭುತ್ವವಾದಿ, ಎಲ್ಲರ ಮಾತುಗಳನ್ನು ಕೇಳುವಂಥ ಸೌಜನ್ಯ ಇತ್ತು. ಅನುಭವ ಮಂಟಪ ಅನ್ನುವಂತಹ ವೈಚಾರಿಕ ಮಂಟಪ, ಅದು ಜ್ಞಾನದ ಮಂಟಪ, ಜ್ಞಾನದ ಪೀಠ ಅದು. ಅಲ್ಲಿ ಎಲ್ಲ ಸ್ತರದ ಜನರನ್ನು, ಎಲ್ಲ ವರ್ಗದ ಜನರನ್ನು ಕರೆಸಿ ಅವರ ಮಾತುಗಳನ್ನು ಕೇಳಿ ಅದಕ್ಕೆ ಸಾಹಿತ್ಯದ ರೂಪವನ್ನು ಕೊಟ್ಟಂತಹ ಕಾಲಘಟ್ಟ ಬಹುದೊಡ್ಡ ಕಾಲಘಟ್ಟ ವಿಶ್ವದ ಇತಿಹಾಸದಲ್ಲಿ. ಈ ಹಿನ್ನೆಲೆಯಲ್ಲಿ ಬಸವಣ್ಣನವರನ್ನ ನಾವು ಸಾಂಸ್ಕೃತಿಕ ನಾಯಕ ಅಂತ ಕರೀತಕ್ಕಂಥದ್ದು ಬಹಳ ಅರ್ಥಪೂರ್ಣ. ಅವರಲ್ಲಿ ಧಾರ್ಮಿಕ ಅಸಮಾನತೆಯನ್ನು ಹೋಗಲಿಕ್ಕೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ದೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಿರಯ್ಯ ಅನ್ನುವ ಮೂಲಕ ಕೆಳಸ್ತರದ ಜನರಲ್ಲಿ ಆತ್ಮವಿಶ್ವಾಸವನ್ನು, ಸ್ತ್ರೀ ಸಮಾನತೆಯ ಮೂಲಕ ಸ್ತ್ರೀಯರಲ್ಲಿ ಒಂದು ರೀತಿಯ ಆ ಕೀಳರಿಮೆಯನ್ನು ದೂರ ಮಾಡಲಿಕ್ಕೆ ಬೇಕಾದಂಥ ಆ ಪ್ರಜ್ಞೆಯನ್ನು, ಮೂಢನಂಬಿಕೆಗಳಿಂದ ಇಡೀ ಜಗತ್ತನ್ನೇ ಶೋಷಣೆ ಮಾಡ್ತಾ ಇದ್ದಂಥ ವೈದಿಕ ಸಮುದಾಯದ ವಿರುದ್ಧ ಹೋರಾಟ ಮಾಡಿ, ಏನು ಅಲ್ಲಮಪ್ರಭುಗಳು ಹೇಳ್ತಾರೆ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೋರಟೆ, ಭಕ್ತಿ ಎಂಬುದು ತೋರುಂಬ ಲಾಭ ಅಂತೇಳಿ. ಯಾವ ವಿಚಾರಧಾರೆಯಿಂದ ಜಗತ್ತಿನ ಶೋಷಣೆ ನಡೀತಾ ಇತ್ತು, ಅದರ ವಿರುದ್ಧ ಹೋರಾಟ ಮಾಡಿದಂಥ ಬಸವಣ್ಣನವರು ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ. ಕರ್ನಾಟಕದಲ್ಲಿ ಇಂಥ ಮಹಾನ್ ಚೇತನವನ್ನು, ನಮ್ಮ ನಾಗರಾಜ ಮೂರ್ತಿಯವರ ನೋವಿಗೆ ಅರ್ಥ ಇದೆ. ಇಂಥ ಬಸವಣ್ಣನವರನ್ನ ಯಾವತ್ತೋ ನಾವು ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕಾಗಿತ್ತು. ಈ ಬಸವಣ್ಣನವರ ವಿಚಾರಧಾರೆಯನ್ನು ಅನ್ಯ ಧರ್ಮದವರು ಬಹಳಷ್ಟು ಮಡಿವಂತಿಕೆಯಿಂದ ನೋಡ್ತಕ್ಕಂಥ ಸ್ಥಿತಿ.
ಇದೆ. ಇದು ಕೇವಲ ಒಂದು ಜನಾಂಗಕ್ಕೆ ಸಂಬಂಧಪಟ್ಟಿದ್ದು, ಕೇವಲ ಒಂದು ಜಾತಿಗೆ ಸಂಬಂಧಪಟ್ಟಿದ್ದು ಅಂತ ಇದು ಇದು ಬಹಳ ಬಹಳ ಶೋಚನೀಯ ಸ್ಥಿತಿ. ಬಸವಣ್ಣ ಪ್ರತಿಪಾದನೆ ಮಾಡಿದ್ದು ಮಾನವ ಧರ್ಮ, ಅದು ಯಾವುದೇ ಜಾತಿಯಲ್ಲ. ವ್ಯಕ್ತಿ ಧರ್ಮ, ರಾಷ್ಟ್ರ ಧರ್ಮ, ಮಾನವ ಧರ್ಮ, ಈ ಮೂರು ಧರ್ಮಗಳ ಸಮೀಕರಣವನ್ನು ಬಸವಣ್ಣನವರ ತತ್ವ ವಿಚಾರಧಾರೆಯಲ್ಲಿ ಕಾಣ್ತೇವೆ ಅನ್ನುವ ಮಾತನ್ನು ಹೇಳ್ತಾ, ಇವತ್ತು ಸಾಂಸ್ಕೃತಿಕ ನಾಯಕ ಅನ್ನುವ ಈ ವಚನ ಸಂಭ್ರಮವನ್ನು ನಮ್ಮ ವಚನ ಶರಣ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನಡೆಸ್ತಾ ಇರುವಂಥ ನಾಗರಾಜ ಮೂರ್ತಿಯವರಿಗೆ ಅಭಿನಂದಿಸಿ, ಇದೇ ಸಂದರ್ಭದಲ್ಲಿ ಇವತ್ತು ಪುಷ್ಪ ಬಣಕಾರವರ ಕೃತಿಯನ್ನು ಆಶಾದೇವರು ಬಿಡುಗಡೆ ಮಾಡಿದ್ದಾರೆ. ಪುಷ್ಪ ಬಣಕಾರವರು ಸ್ವತಃ ಒಂದು ಸಾಂಸ್ಕೃತಿಕ ಮನೆತನದಿಂದ ಬಂದಂಥವರು. ಮಹದೇವ ಬಣಕಾರವರ ಮಾತುಗಳನ್ನು ಚಿಕ್ಕ ವಯಸ್ಸಿನ ನಾನು ಕೇಳಿದ್ದೇನೆ, ಅವರ ವಚನಗಳನ್ನು ನಾನು ಆಲಿಸಿದ್ದೇನೆ. ಅಂತಹ ಒಬ್ಬ ನ್ಯಾಯನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲ ಅಂತ ಬಸವಣ್ಣನ ವಿಚಾರಧಾರೆ ಮಹದೇವ ಬಣಕಾರವರಲ್ಲಿತ್ತು. ಅಂತಹ ಮನೆತನದ ಪುಷ್ಪ ಬಣಕಾರವರ ಈ ಕೃತಿ ಬಹಳಷ್ಟು ಜನಪ್ರಿಯತೆಯನ್ನು ಗಳಿಸಲಿ ಅಂತ ಹೇಳ್ತಾ, ತಾವೆಲ್ಲ ಇಷ್ಟು ಹೊತ್ತಿಗೆ, ಬೆಳಿಗ್ಗೆ ಇಷ್ಟು ಹೊತ್ತಿಗೆ ತಾವು ಹೆಣ್ಣು ಮಕ್ಕಳು ಬಂದಿದ್ದೀರಿ. ಈಗಾಗಲೇ ಪ್ರಮೀಳಾ ಅವರು ಹೇಳಿದರು, ಏನೆಲ್ಲ ಸಮಸ್ಯೆಗಳಿದ್ರು ತಾವು ಭಾನುವಾರ ದಿವಸ ನಿಮ್ಮ ಅನೇಕ ಆಕರ್ಷಣೆಗಳನ್ನು ಬಿಟ್ಟು ಬಂದಿದ್ದೀರಿ. ಸಮಾರಂಭದ ಮುಗಿದ ನಂತರ ಸಂಜೆಯ ಆಕರ್ಷಣೆಗೆ ನೀವೆಲ್ಲ ಹೋಗಬಹುದು ಅನ್ನುವ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸನ್ಮಾನ್ಯ Dr C Somasekhara ಅವರಿಗೆ. ಸೋಮಶೇಖರ್.